ಆಮ್ ಆದ್ಮಿ ಪಕ್ಷಕ್ಕೆ, ಅರವಿಂದ್ ಕೇಜ್ರಿವಾಲ್ ಅವರಿಗೆ, ಪೃಥ್ವಿ ರೆಡ್ಡಿ ಸರ್ ಅವರಿಗೆ.
ನಮಸ್ಕಾರ ವೀಕ್ಷಕರೇ, ಇದು ಆಪ್ಗೆ ಆವಾಜ್ ಸುದ್ದಿವಾಹಿನಿ. ರಟ್ಟಿಹಳ್ಳಿ ಪಟ್ಟಣ ಪಂಚಾಯಿತಿಯ ಚುನಾವಣೆಯ ಹಿನ್ನೆಲೆಯಲ್ಲಿ ಆಮ್ ಆದ್ಮಿ ಪಾರ್ಟಿಯಿಂದ ಪರವಾಗಿ ನಾಲ್ಕನೇ ವಾರ್ಡಿನಲ್ಲಿ ಪ್ರಚಾರ ಮಾಡಲಾಯಿತು. ಈ ಸಂದರ್ಭದಲ್ಲಿ ಆಮ್ ಆದ್ಮಿ ಪಾರ್ಟಿ ಜಿಲ್ಲಾಧ್ಯಕ್ಷರು ಹನುಮಂತಪ್ಪ ಕಬ್ಬಾರ, ರಟ್ಟಿಹಳ್ಳಿ ನಗರ ಅಧ್ಯಕ್ಷರು ಮೊಹಮ್ಮದ್ ಗೌಸ್ ಮೆಡ್ಲೇರಿ, ನಾಲ್ಕನೇ ವಾರ್ಡ್ನ ಅಭ್ಯರ್ಥಿ ಮೊಹಮ್ಮದ್ ರಫೀಕ್ ನಿಂಬೆಗೊಂದಿ, ವಾರ್ಡ್ ನಂಬರ್ ಮೂರನೇ ಅಭ್ಯರ್ಥಿ ಶಾಹಿದುಲ್ಲಾ ಸವನೂರ, ಆಮ್ ಆದ್ಮಿ ಪಾರ್ಟಿ ಅಭ್ಯರ್ಥಿಗಳು ಮುಖಂಡರಿದ್ದರು. ರಟ್ಟಿಹಳ್ಳಿಯಿಂದ ರಶೀದ್ ಅಕ್ಕಿ ಅವರ ವರದಿ.
ನೋಡಮ್ಮ, ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ನಮ್ಮ ಅಭ್ಯರ್ಥಿಯ ಒಂದು ಇದರಲ್ಲಿ ನಿಮಗೇನು ಅವಕಾಶ ಮಾಡಿಕೊಡ್ಬೇಕು. ನಾಳೆ ನಾಲ್ಕು ತಗಡು ತಂದು ನಿಮ್ಮ ಮನೆಗೆ ಹಾಕಿ ಕೊಡ್ತಾರ. ದಯಮಾಡಿ ಆ ಋಣನ ತೀರ್ಸಕ್ಕೆ ನೀವು ನಿಮ್ಮ ಜೊತೆ ಜೊತೆಗೆ ಯಾರಾದ್ರೂ ನೋಡ್ಕೊಂಡು ಮತದಾನ ಮಾಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾರೆ. ದಯಮಾಡಿ ನಮ್ಮ ಒಂದು ಅಳಲು ಸೇವೆಯನ್ನ ತಾವುಗಳು ಮತದಾನ ಆಗ್ತೀರಿ ಅಂತಂದು ನಾವು ಇಲ್ಲಿ ತಗಡು ಕೊಡ್ಸಂಗಿಲ್ಲ. ಮಾನವೀಯತೆ ದೃಷ್ಟಿಯಿಂದ ನಾವು ತಗಡು ಕೊಡಿಸಿ ಮೊದಲನೇ ಹೆಜ್ಜೆ ನಿಮ್ಮ ಒಂದು ಸೂರು ಸೂರು ಕಟ್ಟಿ ಕೊಡುವಂತ ವ್ಯವಸ್ಥೆ ಆಮ್ ಆದ್ಮಿ ಪಕ್ಷ ಮಾಡ್ತದೆ.
ಆಯ್ತು, ಹಂಡ್ರೆಡ್ ಪರ್ಸೆಂಟ್.
ಒಂದು ಒಂದು ಅವಕಾಶ ಮಾಡಿಕೊಡ್ರಿ ನೋಡ್ರಿ. ಯಾವುದೇ ರೀತಿಯಾದಂತ ನಿಮ್ಮ ನಿಮ್ಮ ಏನು ಗುರಿ ಐತಿ ಅದನ್ನ ನಾವು ಗುರಿಯನ್ನ ತಲುಪ್ತೇವ್ರಿ. ದಯಮಾಡಿ ಗುರಿ ತಲುಪ್ಸಕ್ ಹಾಕ್ಬೇಕ.
ನಂದೀಶ, ಸಾಕು, ಕಟ್ ಮಾಡು.
ಆದ್ಮಿ ಪಕ್ಷಕ್ಕೆ, ಆಮ್ ಆದ್ಮಿ ಪಕ್ಷಕ್ಕೆ ಬೇಕೇ ಬೇಕು. ಆಮ್ ಆದ್ಮಿ ಪಕ್ಷಕ್ಕೆ ದಯಮಾಡಿ ಒಂದ್ಸಲ ಅವಕಾಶ ಮಾಡಿಕೊಡ್ರಿ ಆಮ್ ಆದ್ಮಿ ಪಕ್ಷಕ್ಕೆ. ಇವತ್ತು ಪರಕಿಗೆ ನಿಮ್ಮ ಮತವನ್ನು ನೀಡಿ ಒಂದು ಅವಕಾಶ ಕೊಡ್ರಿ.
ಓಡ್ ನಡಿ, ಓಡ್ ನಡಿ.
ಒಂದು ನೋಡ್ರಮ್ಮ, ಪರಕೆ ಕಸ್ಟಮರ್ಗೆ ರೀ ಕೊಡ್ರಿ, ಪಾಂಪ್ಲೆಟ್ಸ್ ಕೊಡ್ರಿ ಪಲ್ಲೆ. ಪರಕಿಗೆ ಅಮ್ಮ ಕಸ್ಟಮರ್ಗೆ ಗುರ್ತಿಗೆ ಹಾಕ್ಬೇಕು ನಿಮ್ಮ ಮತನ. ನಾಲ್ಕನೇ ಒಳ್ಳೆ ಅಭ್ಯರ್ಥಿಗೆ ಹಾಕ್ಬೇಕು ನೋಡ್ರಿ. ಅರವಿಂದ್ ಕೇಜ್ರಿವಾಲ್ ಅವರಿಗೆ, ಅರವಿಂದ್ ಕೇಜ್ರಿವಾಲ್ ಅವರಿಗೆ.
ನಮಸ್ಕಾರ ಅಕ್ಕರೆ, ಅಣ್ಣ, ನಮಸ್ಕಾರ. ಆಮ್ ಆದ್ಮಿ ಪಕ್ಷ.
ಆಮ್ ಆದ್ಮಿ ಪಕ್ಷಕ್ಕೆ ಹಾಕ್ಬೇಕ್ರಿ.
ಒಂದು ಅವಕಾಶ ಆಮ್ ಆದ್ಮಿ ಪಕ್ಷ ಕೊಡ್ರಿ. ನಮಸ್ಕಾರ ಅಣ್ಣಾರ.
ದಯಮಾಡಿ ಭಾಗ್ಯದ ಲಕ್ಷ್ಮಿಗೆ ಹಾಕ್ಬೇಕ್ರಿ.
ಕರಿ ಅಕ್ಕ.
ಕ್ರಮ ಸಂಖ್ಯೆ ಒಂದ್ರಿ.